ಫೈನಲಿ ಮಹಾವತಾರ ನರಸಿಂಹ ಸಿನಿಮಾನ ನೋಡಿದ್ದಾಯಿತು. ನಮ್ಮ ಪೌರಾಣಿಕ ಗ್ರಂಥ ಮತ್ತು ಪುರಾಣಗಳ ಆಧಾರಿತ ಸಿನಿಮಾ ಆಗಿದೆ. ಸಣ್ಣವರಿರಬೇಕಾದ್ರೆ ಭಕ್ತ ಪ್ರಹ್ಲಾದನ ಕಥೆನ ಕೇಳಿಯೂ ಸೀರಿಯಲ್ನಲ್ಲಿ ನೋಡಿಯೂ ಇರ್ತೀರ. ಅದೇ ಪೌರಾಣಿಕ ಕಥೆನ ಪ್ರಸ್ತುತಪಡಿಸುವ ಸಿನಿಮಾ ಹೊಂಬಾಳೆ ಫಿಲ್ಮ್ಸ್ನವರು ನಿರ್ಮಾಣ ಮಾಡಿದ್ದಾರೆ ಮತ್ತು ಇದರ ಪೂರ್ತಿ ಯೂನಿವರ್ಸ್ನ ತಯಾರಿಸ್ತಾ ಇದ್ದಾರೆ. ಇದರ ಮೊದಲ ಪಾರ್ಟ್ ಮಹಾವತಾರ ನರಸಿಂಹ. ನಾನು ಈ ಸಿನಿಮಾ ಟೂ ಡಿಯಲ್ಲಿ ನೋಡಿದೆ. ಹಾಗಾದರೆ ಸಿನಿಮಾ ಹೇಗಿದೆ ಬನ್ನಿ ಸ್ವಲ್ಪ ಮಾತನಾಡೋಣ. ನೋಡಿ, ಸ್ಟೋರಿ ಲೈನ್ ಬಗ್ಗೆ ನಾನು ಮಾತನಾಡಲ್ಲ, ಯಾಕಂದರೆ ನೈಂಟಿ ಏಯ್ಟ್ ಪರ್ಸೆಂಟ್ ಜನರಿಗೆ ಸ್ಟೋರಿ ಬಗ್ಗೆ ಮಾಹಿತಿ ಇದೆ. ಮೊದಲು ಹೇಳೋದಾದರೆ ಇದರ ಕನ್ನಡ ಡಬ್ಬಿಂಗ್ ಮಾತ್ರ ಸಖತ್ತಾಗಿದೆ. ಕಣ್ಮುಚ್ಚಿ ಸಿನಿಮಾ ನೋಡಿದರೂ ನೀವು ಫೀಲ್ ಮಾಡ್ಬೋದು, ನೀವು ಇಮ್ಯಾಜಿನ್ ಮಾಡಿ ಕೂಡ ಎಲ್ಲವನ್ನು ಸ್ಕ್ರೀನ್ ಮೇಲೆ ನಡೆಯೋದನ್ನು ನೋಡ್ಬೋದು. So hats off to voice artist ಮತ್ತು ಇದರ ಆಡಿಯೋ ಟೀಮ್ಗೆ. ಇದರ ಮೇಕಿಂಗ್ ಬಗ್ಗೆ ಮಾತನಾಡೋದಾದರೆ ಇದರ ಬ್ಯಾಕ್ಗ್ರೌಂಡ್ ಮತ್ತು ಪ್ರೋಪ್ ಡಿಸೈನ್ ಬಗ್ಗೆ ಗುರು ಸಖತ್ತಾಗಿದೆ. ತುಂಬ ದಿನ ಆದಮೇಲೆ ಇಂಡಿಯನ್ ಸಿನಿಮಾದಲ್ಲಿ ಒಂದು ಅದ್ಭುತವಾದ ಬ್ಯಾಕ್ಗ್ರೌಂಡ್ ಮತ್ತು ವಿಜುವಲ್ ನೋಡಲು ಸಿಕ್ಕಿತು. ಕಾಡು, ಬೆಟ್ಟ, ಮರ, ಗಿಡ, ಹಾಗೆ ದೊಡ್ಡ ದೊಡ್ಡ ಅರಮನೆಗಳು, ಅರಮನೆಯ ಒಳಗಿನ ಇಂಟೀರಿಯರ್ ಮಾತ್ರ ಸಖತ್ತಾಗಿತ್ತು. ಆ ಹಿರಣ್ಯಕಶಿಪುವಿನ ಆಯುಧಗಳು ಅಬ್ಬಾ ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ಇವರು ಸ್ಟೋರಿ ಲೈನ್ ಹೇಳಿದ ಅಂದರೆ ಕಥೆನ ಹೇಳುವ ರೀತಿಗೆ ಇವರ ಮೇಕರ್ಸ್ಗೆ ಸೆಲ್ಯೂಟ್ ಹೊಡೆಯಲೇಬೇಕು. ಇನ್ನು ಲಾಸ್ಟ್ನಲ್ಲಿ ಕಂಬ ಒಡೆದು ಬರುವ ನರಸಿಂಹ ಅವತಾರ ತೋರಿಸಿದಾಗ ಅಬ್ಬಾ, ಆ ಎಕ್ಸ್ಪೀರಿಯನ್ಸ್ ಮಾತ್ರ ಮರೀಲಿಕ್ಕೆ ಆಗಲ್ಲ. ಕೊನೆಯ ಹದಿನೈದು ಇಪ್ಪತ್ತು ನಿಮಿಷ ಮಾತ್ರ ಇಂಡಿಯನ್ ಆ್ಯನಿಮೇಷನಲ್ಲಿ ರೆಡಿಯಾದ ಸಿನಿಮಾಗಳಲ್ಲಿ ಈ ಸಿನಿಮಾ ನಂಬರ್ ಒನ್ ಸ್ಥಾನದಲ್ಲಿ ನಿಲ್ಲುತ್ತೆ. ಬೆಂಕಿ ಗುರು. ನರಸಿಂಹ ಅವತಾರದ ದೃಶ್ಯದಿಂದ ಈ ಸಿನಿಮಾ ಬೇರೆ ಲೆವೆಲ್ಗೆ ಹೋಗುತ್ತೆ. ಯಾವುದು ಕಾರಣಕ್ಕೂ ನಿಮಗೆ ಅನಿಸಲ್ಲ ಒಂದು ಇಂಡಿಯನ್ ಆ್ಯನಿಮೇಷನ್ ಸಿನಿಮಾ ನೀವು ನೋಡ್ತಾ ಇದ್ದೀರಾ ಅಂತ. ಹಾಲಿವುಡ್ ಲೆವೆಲ್ಗಿಂತ ಜಾಸ್ತಿ ಇಷ್ಟ ಆಗುತ್ತೆ ಈ ಸಿನಿಮಾ ನಿಮಗೆ. ಸಿನಿಮಾದ ಪೂರ್ತಿ ಬಜೆಟ್ನ ಕ್ಲೈಮ್ಯಾಕ್ಸ್ ಸೀನ್ಗೆ ಹಾಕಿದ್ದಾರೆ ಮೇಕರ್ಸ್. ಇದರ ನೆಕ್ಸ್ಟ್ ಪಾರ್ಟ್ ಮಹಾವತಾರ ಪರಶುರಾಮರ ಬಗ್ಗೆ ಬರುತ್ತೆ. ಕೊನೆಯಲ್ಲಿ ಅನೌನ್ಸ್ ಮಾಡಿದ್ದಾರೆ. ಹೊಂಬಾಳೆ ಫಿಲ್ಮ್ಸ್ನವರು ಒಟ್ಟು ಎಂಟು ಮಹಾವತಾರದ ಸಿನಿಮಾಗಳನ್ನು ತರಲು ಪ್ಲ್ಯಾನ್ ಮಾಡಿದ್ದಾರೆ. ಇದರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೇನೆ, ನನ್ನ ಚಾನಲಲ್ಲಿ ನೀವು ನೋಡಬಹುದು. ಥಿಯೇಟರ್ ಪೂರ್ತಿ ಹೌಸ್ಫುಲ್ ಆಗಿತ್ತು. ಹಾಂ, ಹೋಗಿ ನೋಡಿ ಒಂದ್ಸಲ ಸಿನಿಮಾನ. ಸಿನಿಮಾ ಮಾತ್ರ ಸಖತ್ತಾಗಿದೆ. ಫ್ಯಾಮಿಲಿ ಆಡಿಯನ್ಸ್ ಸ್ಪೆಷಲಾಗಿ ಸಣ್ಣ ಮಕ್ಕಳಿಗೆ ಪುರಾಣದ ಕಥೆ ಬಗ್ಗೆ ತಿಳಿಸಲು ಈ ಸಿನಿಮಾ ಖಂಡಿತ ಟ್ರೈ ಮಾಡಬಹುದು. ಮಹಾವಿಷ್ಣುವನ್ನು ದೊಡ್ಡ ಪರದೆ ಮೇಲೆ ತೋರಿಸಿದಾಗ ನೀವು ತಲೆಯನ್ನು ಖಂಡಿತ ಅವರಿಗೆ ಬಗ್ಗಿಸೇ ಬಗ್ಗಿಸ್ತೀರ, ಹಾಗೆ ಕೈಯನ್ನು ಎತ್ತಿ ಕೂಡ ಮುಗಿತೀರ. ಸೊ ಸಿಗುವ ನೆಕ್ಸ್ಟ್ ವಿಡಿಯೋ.